ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sunitha Prakash. Welcome back to my channel. ಸ್ನೇಹಿತರೆ, ಇವತ್ತು ನಾನು ಸಿಹಿ ಬೂಂದಿ ಅಥವಾ ಸ್ವೀಟ್ ಬೂಂದಿಯನ್ನು ಮನೆಯಲ್ಲೇ ಯಾವ ಥರ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾವಿದನ್ನೆಲ್ಲ ಬೇಕ್ರಿಗಳಿಂದ ದುಡ್ಡು ಕೊಟ್ಟು ತರ್ತೀವಿ. ಆದರೆ ನಾನಿಲ್ಲಿವತ್ತು ಎರಡೇ ಎರಡು ಕಪ್ ಹಿಟ್ಟನ್ನು ಬಳಸಿ ಇಷ್ಟು ಸಿಹಿ ಬೂಂದಿಯನ್ನು ಮಾಡಿದ್ದೀನಿ. ನಾವಿದನ್ನು ಮನೆಯಲ್ಲೇ ಆರಾಮವಾಗಿ ಮಾಡ್ಕೊಳ್ಬೋದು. ಶುಚಿಯಾಗಿಯೂ ಇರುತ್ತೆ, ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ನಮ್ಮ ಮಲೆನಾಡಿನ ಭಾಗದಲ್ಲಿ ಮದುವೆ ಮನೆಗಳಲ್ಲಿ ಮಾಡ್ತಕ್ಕಂತಹ ಪಾಯಸದ ಜೊತೆಗೆ ಈ ಸಿಹಿ ಬೂಂದಿಯನ್ನು ಬಡಿಸ್ತಾರೆ. ಅದರ ರುಚಿಯಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನಾವು ಕೂಡ ಈ ಸಿಹಿ ಬೂಂದಿಯನ್ನು ಪಾಯಸದ ಜೊತೆಗೆ ಸರ್ವ್ ಮಾಡಿದ್ವಿ. ಖಂಡಿತ ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಈ ಸಿಹಿ ಬೂಂದಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಇದಕ್ಕೆ ಈ ಮೆಜರ್ಮೆಂಟ್ ಕಪ್ ಅಳತೆಯಲ್ಲಿ 3 ಕಪ್ ಅಳತೆಯ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ಯಾವ ಕಪ್ನಲ್ಲಾದರೂ ಮೆಜರ್ಮೆಂಟು ತೊಗೊಳ್ಬೋದು, ಆದರೆ ಅಳತೆ ಒಂದೇ ಇರಬೇಕು. ನಂತರ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಫುಡ್ ಕಲರು ಹಳದಿ ಬಣ್ಣದ್ದು, ಅಂದರೆ ಬೂಂದಿ ಯಾವ ರೀತಿ ಹಳದಿ ಬಣ್ಣ ಇರುತ್ತೋ ಆ ಬಣ್ಣ ಬರಬೇಕಂದ್ರೆ ನಾವಿಲ್ಲಿ ಸ್ವಲ್ಪ ಫುಡ್ ಕಲರನ್ನು ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಇಷ್ಟ ಇಲ್ಲ ಅಂತಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ನಂತರ ನಾವಿಲ್ಲಿ ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರನ್ನು ಹಾಕಿ ಇದನ್ನು ನಾವು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕಾಗುತ್ತೆ. ದೋಸೆ ಹಿಟ್ಟು ಅಂದರೆ ನಾವು ಉದ್ದಿನ ದೋಸೆಯನ್ನು ಮಾಡ್ತೀವಲ್ಲ, ಆ ಹಿಟ್ಟಿನ ಹದಕ್ಕೆ ನಾವಿದನ್ನು ಕಲಿಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಹಿಟ್ಟು ಇರಬೇಕು. ನಾನಿಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ತಾನೆ ಮೊದಲೇ ಎಣ್ಣೆಯನ್ನು ಬಿಸಿಗೆ ಇಟ್ಕೊಂಡಿದ್ದೆ. ಇಲ್ಲಿ ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಈಗ ನಾವು ಬೂಂದಿಯನ್ನು ಹಾಕೊಳ್ಳೋಣ. ನಿಮಗೆ ಆನ್ಲೈನಲ್ಲೆಲ್ಲ ಬೂಂದಿ ಮೇಕರ್ ಸಿಗುತ್ತೆ, ಅದನ್ನು ತೊಗೊಳ್ಬೋದು. ಆದರೆ ನಾನಿಲ್ಲಿ ಈ ಥರ ತಿಂಡಿಯನ್ನು ಕರಿತಕ್ಕಂತಹ ಈ ಸೌಟನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ಸಾಧಾರಣವಾಗಿ ಇದು ಎಲ್ಲರ ಮನೆಯಲ್ಲೂ ಇರುತ್ತೆ. ನೀವು ಆರಾಮಾಗಿ ಇದರಿಂದನೂ ಕೂಡ ಬೂಂದಿಯನ್ನು ಮಾಡ್ಕೊಳ್ಬೋದು. ಈ ಹಿಟ್ಟನ್ನು ಈ ಸೌಟ್ ಮೇಲೆ ಹಾಕಿದರೆ ಇದು ಈ ರೀತಿಯಾಗಿ ಬೀಳುತ್ತೆ. ಅಕಸ್ಮಾತ್ ಇದು ಬಿದ್ದಿಲ್ಲ ಅಂತಂದರೆ ನೀವು ಇನ್ನೊಂದು ಸೌಟನ್ನು ತಗೊಂಡು ಇದನ್ನು ನೀಟಾಗಿ ನಿಧಾನವಾಗಿ ಪ್ರೆಸ್ ಮಾಡಿದ್ರೆ ಇಲ್ಲಿ ಬೂಂದಿ ಕಾಳುಗಳು ಚೆನ್ನಾಗಿ ಎಣ್ಣೆಯಲ್ಲಿ ಬೀಳುತ್ತೆ. ನಂತರ ನಾವಿದನ್ನು ಗರಿ ಗರಿ ಆಗುವವರೆಗೆ ಕಮ್ಮಿ ಉರಿಯಲ್ಲಿ ಇಟ್ಕೊಂಡು ಇದನ್ನು ನಾವು ಕರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ 2 ಬಾರಿ ಸೌಟಿಂದ ಹಿಟ್ಟನ್ನು ತೆಗೆದುಕೊಂಡು 1 ಬಾರಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ಎಣ್ಣೆಯನ್ನು ಎಷ್ಟು ಇಟ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ನೀವು ಇದರಲ್ಲಿ ಹಾಕ್ಕೊಳ್ಬೋದು. ನಂತರ ಇದನ್ನು ಈ ರೀತಿ ಕೈ ಆಡಿಸ್ತಾ ಎರಡು ಕಡೆನೂ ಇದು ಚೆನ್ನಾಗಿ ಬೇಯಬೇಕು. ಆ ರೀತಿಯಾಗಿ ನೀವು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಗೆ ಇದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ನಾವಿದನ್ನು ಎತ್ಕೊಳ್ಬೋದು. ನೋಡಿ, ಬೂಂದಿ ಈ ಬಣ್ಣಕ್ಕೆ ಬರಬೇಕು, ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು. ನಾನಿಲ್ಲಿ ನಿಮಗೆ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಕ್ರಿಸ್ಪಿ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ನಿಧಾನವಾಗಿ ಕರ್ಕೊಳ್ಬೇಕಾಗುತ್ತೆ. ನಂತರ ನಾವಿದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀವಿ. ನಂತರ ನಾವಿಲ್ಲಿ ಎರಡನೇ ಬಾರಿಯೂ ಕೂಡ ಇದೇ ರೀತಿಯಾಗಿ ಬೂಂದಿಯನ್ನು ನಾವು ಕರಿತಾ ಇದ್ದೀವಿ. ನೀವು ಕೂಡ ಅಷ್ಟೇ ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ, ಚೆನ್ನಾಗಿಯೇ ಬರುತ್ತೆ, ಎಲ್ಲೂ ಏನು ಮಿಸ್ ಆಗೋದಿಲ್ಲ. ಹಿಟ್ಟಿನ ಹದ ಮಾತ್ರ ಕರೆಕ್ಟಾಗಿರಬೇಕು ಅಷ್ಟೇ. ಇದೇ ರೀತಿ ನಾವು ಎರಡನೇ ಬಾರಿ ಕೂಡ ಎಣ್ಣೆಯಲ್ಲಿ ಹಾಕಿ ಇದನ್ನು ಕರಿದು ಎತ್ಕೊಳ್ತಾ ಇದ್ದೀವಿ. ಸ್ವಲ್ಪ ಕ್ರಿಸ್ಪ್ ಆಗೋವರೆಗೂ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ಇದೇ ರೀತಿ ನಾವಿಲ್ಲಿ ಎಲ್ಲ ಬೂಂದಿಗಳನ್ನು ಕೂಡ ಕರಿದು ತಗೊಂಡಿದ್ದೀವಿ. ಇಲ್ಲಿ ಈ ಪಾತ್ರೆಯಲ್ಲಿ ಒಂದು ಪಾತ್ರೆ ಆಗುವಷ್ಟು ಬೂಂದಿ ಕಾಳು ನಮಗೆ ರೆಡಿಯಾಗಿದೆ. ನಾವಿದಕ್ಕಿನ್ನಿಲ್ಲಿ ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಬಾಣಲೆಯನ್ನು ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ನಾವು ಯಾವ ಕಪ್ನಲ್ಲಿ ಹಿಟ್ಟನ್ನು ತಗೊಂಡಿದ್ದೀವಿ ಅದೇ ಕಪ್ನಲ್ಲಿ ಸಕ್ಕರೆಯನ್ನು ತಗೊಳ್ಬೇಕಾಗುತ್ತೆ. ನಾನು ಇಲ್ಲಿ 3 ಕಪ್ ಹಿಟ್ಟನ್ನು ತಗೊಂಡಿದ್ದೆ. ಅದಕ್ಕೆ ನಾನಿಲ್ಲಿ 2.5 ಕಪ್ ಆಗುವಷ್ಟು ಸಕ್ಕರೆನ ತಗೊಳ್ತಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ನೀವು 3 ಕಪ್ಪು ಸಹ ಹಾಕ್ಕೊಳ್ಬೋದು. ನಂತರ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು, 3 ಕಪ್ಪಿಗೆ 1.5 ಕಪ್ಪಷ್ಟು ಅಳತೆಯ ನೀರನ್ನು ಹಾಕ್ಕೊಂಡು ನಾವಿಲ್ಲಿ ಇದನ್ನು ಪಾಕ ಮಾಡ್ಕೊಳ್ಬೇಕಾಗುತ್ತೆ. ಪಾಕ ಅಂತಂದರೆ ತುಂಬ ಗಟ್ಟಿ ಪಾಕ ಬೇಡ, ಈ ಒಂದೇಳೆ ಪಾಕ ಅಂತಾರಲ್ಲ ಅಷ್ಟು ಆದರೆ ಸಾಕಾಗುತ್ತೆ. ತುಂಬ ಗಟ್ಟಿ ಆದರೆ ಮೇಲೆ ಬೂಂದಿ ಕಾಳು ಗಟ್ಟಿಯಾಗುತ್ತೆ. ಹಾಗಾಗಿ ಒಂದೇಳೆ ಪಾಕ, ಸ್ವಲ್ಪ ಅಂಟು ಪಾಕ ಬಂದ ತಕ್ಷಣ ನಾವಿಲ್ಲಿ ಇದಕ್ಕೆ ಬೂಂದಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾನಿಲ್ಲಿ ಕೊನೆಯಲ್ಲಿ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 4 ಲವಂಗವನ್ನು ಕೂಡ ಹಾಕಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಇಲ್ಲಿ ನೀವು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ನಾನಿಲ್ಲಿ ಹಾಕಿಲ್ಲ. ಏಲಕ್ಕಿ ಮತ್ತು ಲವಂಗ ನಮ್ಮ ಈ ಬೂಂದಿ ಕಾಳಿಗೆ ಒಳ್ಳೆ ಘಮವನ್ನು ಕೊಡುತ್ತೆ. ಇದನ್ನು ಹಾಕಿ ಪಾಕ ಮತ್ತು ಬೂಂದಿ ಕಾಳು ಎರಡು ಸರಿಯಾಗಿ ಮಿಶ್ರಣ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವಿದನ್ನು ಆರೋದಕ್ಕೆ ಬಿಡಬೇಕು. ನಾನಿಲ್ಲಿ ಒಂದು ರಾತ್ರಿ ಫುಲ್ ಇದನ್ನು ಆರೋದಕ್ಕೆ ಬಿಟ್ಟಿದ್ದೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಬೂಂದಿ ಕಾಳು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ರುಚಿ ಕೂಡ ಅಷ್ಟೇ, ಏನೂ ಡಿಫ್ರೆನ್ಸ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಖಂಡಿತ ನೀವು ಈ ಸಿಹಿಯನ್ನು ಇಷ್ಟಪಡುವವರಾದರೆ ಒಂದು ಸಾರಿ ಖಂಡಿತ ಟ್ರೈ ಮಾಡಿ. ಮನೆಯಲ್ಲೇ ನಾವಿದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಮನೆಯ ಯಾವುದೇ ಫಂಕ್ಷನ್ಗಳಿದ್ರೂ ಕೂಡ ನಾವಿದನ್ನು ಆಚೆಯಿಂದ ತರಿಸ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಇದ್ರ ಮೆಜರ್ಮೆಂಟ್ ಕರೆಕ್ಟಾಗಿ ನಾವು ನೋಡಿಕೊಂಡ್ರೆ ಮನೆಯಲ್ಲಿಯೇ ನಾವಿದನ್ನು ಮಾಡ್ಕೊಳ್ಬೋದು. ಇಲ್ಲಿ ನಮ್ಮ ಶಾವಿಗೆ ಪಾಯಸದ ಜೊತೆಗೆ ಬೂಂದಿ ಕಾಳು ತುಂಬ ರುಚಿಯಾಗಿತ್ತು. ಖಂಡಿತ ನೀವು ಇದನ್ನು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇದು ಇಷ್ಟ ಆಗುತ್ತೆ. ಹಾಗೆ ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.